HD Revanna ಹಾಗೂ ಭವಾನಿ ರೇವಣ್ಣ ಅವರ ವಿಚಾರಣೆಗೆ ಈಗಾಗಲೇ SIT ತಂಡ ಆಗಮಿಸಿದೆ. ಹೊಳೆ ನರಸೀಪುರದ ರೇವಣ್ಣ ಮನೆಗೆ SIT ತಂಡ ಭೇಟಿಯನ್ನು ಕೊಟ್ಟಿರುವಂತಹದ್ದು. ಈಗಾಗಲೇ ಅಲ್ಲಿ ಭವಾನಿ ರೇವಣ್ಣ ಈಗಾಗಲೇ ಅಲ್ಲಿದ್ದಾರೆ. ಸದ್ಯಕ್ಕೆ ತನಿಖೆ ನಡೀತಾ ಇದೆ, ವಿಚಾರಣೆ ಆಗ್ತಾ ಇದೆ. ಈಗಾಗಲೇ SIT ತಂಡ ಹೊಳೆ ನರಸೀಪುರದ ಅವರ ರೇವಣ್ಣ ಅವರ ಮನೆಗೆ ಆಗಮಿಸಿದ್ದಾರೆ. ಸಂತ್ರಸ್ತೆಯನ್ನ ಕರೆದುಕೊಂಡು SIT ಅಧಿಕಾರಿಗಳು ಸ್ಥಳಕ್ಕೆ ಬಂದಿದ್ದಾರೆ. ಸ್ಥಳ ಮಹಜರು ಬೇರೆ ಮಾಡೋದಿದೆ. ಸೊ ಲೈಂಗಿಕ ದೌರ್ಜನ್ಯ ಕೇಸ್ಗೆ ಸಂಬಂಧಪಟ್ಟಂತೆ ರೇವಣ್ಣ ದಂಪತಿಯ ವಿಚಾರಣೆ ಆಗ್ತಾ ಇದೆ. ಮನೆ ಕೆಲಸದ ಆಕೆಯ ದೂರಿನ ಮೇಲೆ FIR ದಾಖಲಾಗಿತ್ತು. ಈ ಪ್ರಕರಣದಲ್ಲಿ A1 ಆರೋಪಿ HD Revanna ಹಾಗೆಯೇ A2 ಆರೋಪಿ prajwal revanna. ಸಂತ್ರಸ್ತೆಯನ್ನ ಈಗಾಗಲೇ ಮಹಿಳಾ SIT team ಸ್ಥಳಕ್ಕೆ ಕರ್ಕೊಂಡು ಬಂದಿದ್ದಾರೆ. 3 ವಾಹನಗಳಲ್ಲಿ SIT ತಂಡ ಬಂದಿರುವಂತಹದ್ದು. ರೇವಣ್ಣ ಹಾಗೂ ಭವಾನಿ ರೇವಣ್ಣ ಅವರ ಹೊಳೆ ನರಸೀಪುರದ ಮನೆಗೆ SIT ತಂಡ ಈಗಾಗಲೇ ಆಗಮನ ಆಗಿದೆ. ಅದರಲ್ಲೂ ಪ್ರಮುಖವಾಗಿ ಸಂತ್ರಸ್ತೆಯನ್ನ ಆ ಜಾಗಕ್ಕೆ ಕರೆದುಕೊಂಡು ಬಂದಿದ್ದಾರೆ. ಮನೆ ಕೆಲಸದ ಆಕೆ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿರ್ತಾರೆ ಹೊಳೆ ನರಸೀಪುರದಲ್ಲಿ. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ವಿಚಾರಣೆ ನಡೀತಾ ಇದೆ. ರೇವಣ್ಣ ದಂಪತಿ ಭವಾನಿ ರೇವಣ್ಣ ಅಲ್ಲೇ ಇದ್ದಾರಂತೆ. ಆದ್ರೆ ರೇವಣ್ಣ ಅವರು ಬೆಂಗಳೂರಿನಲ್ಲಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ನೋಡ್ಬೇಕು ಏನೆಲ್ಲ ಮಾಹಿತಿ ಲಭ್ಯ ಆಗತ್ತೆ ಅಂತ. ಲೈಂಗಿಕ ದೌರ್ಜನ್ಯ ಕೇಸ್ಗೆ ಸಂಬಂಧಪಟ್ಟಂತೆ ರೇವಣ್ಣ ದಂಪತಿಯ ವಿಚಾರಣೆ ಆಗ್ತಾ ಇರುವಂತಹದ್ದು. ಪೆನ್ಡ್ರೈವ್ ಸಂಕಷ್ಟದಿಂದ ಪಾರಾಗಲು ರೇವಣ್ಣ ಸರ್ಕಸ್ ಅನ್ನ ಮಾಡ್ತಾ ಇದ್ದಾರೆ. ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ಪ್ರಸಾದವನ್ನ ತಂದುಕೊಟ್ಟಿದ್ದಾರೆ ಅರ್ಚಕರು. ಮನೆ ದೇವರು ಈಶ್ವರ ದೇವಾಲಯದಿಂದ ಪ್ರಸಾದವನ್ನ ತಂದು ಅರ್ಚಕರು ರೇವಣ್ಣ ಅವರ ಮನೆಗೆ ತಲುಪಿಸಿರುವಂತದ್ದು. ಹೊಳೆ ನರಸೀಪುರ ತಾಲೂಕಿನ ಹರದನಹಳ್ಳಿಯಿಂದ ಪ್ರಸಾದ ಬಂದಿದೆ. ಇನ್ನು ಈ ಅರ್ಚಕರು ಮನೆಗೆ ಹೋಗೋ ಮೊದಲು ಆ ಅರ್ಚಕರನ್ನ ತಪಾಸಣೆ ಮಾಡಿ ಪೊಲೀಸರು ಮನೆ ಒಳಗೆ ಬಿಟ್ಟಿದ್ದಾರೆ. ನೋಡ್ತಾ ಇರಬಹುದು, ಅರ್ಚಕರು ಕೂಡ ಬೆಳಗ್ಗಿನ ಸಂದರ್ಭದಲ್ಲಿ ಮನೆಗೆ ಬಂದು ಪ್ರಸಾದವನ್ನ ಕೊಟ್ಟರು. ಅದಾದ ಮೇಲೆ ಇದೀಗ SIT ಇದೀಗ ಹೊಳೆ ನರಸೀಪುರದಲ್ಲಿರುವಂತಹ HD Revanna ಅವರ ಮನೆಗೆ ಆಗಮಿಸಿದೆ. ಅದ್ರ ಜೊತೆಗೆ ಸಂತ್ರಸ್ತೆ ಮಹಿಳೆಯನ್ನು ಕೂಡ ಕರೆದುಕೊಂಡು ಬಂದಿದ್ದಾರೆ. ಯಾಕಂದ್ರೆ ಹೊಳೆ ನರಸೀಪುರದಲ್ಲಿ ಪ್ರಕರಣ ದಾಖಲಾಗಿದೆ. ಆ ಮನೆಯಲ್ಲಿ ಆ ಸಂತ್ರಸ್ತ ಮಹಿಳೆ ಕೆಲಸದ ಆಕೆ ಆಗಿದ್ಲು, ಕೆಲಸವನ್ನು ಮಾಡ್ತಾ ಇದ್ಲು. ಅಲ್ಲಿ ಅತ್ಯಾಚಾರ ಆಗಿದೆ, ಅದೇ ಮನೆಯಲ್ಲಿ ಅತ್ಯಾಚಾರ ಆಗಿದೆ ಅನ್ನುವಂತಹ ಒಂದು ಆರೋಪ ಕೇಳಿ ಬಂದಿರುವಂತದ್ದು. ಹಾಗಾಗಿ ಆ ಸಂತ್ರಸ್ತೆಯನ್ನು ಕೂಡ ಕರೆದುಕೊಂಡು ಬಂದು ವಿಚಾರಣೆಗೆ ಹಾಜರುಪಡಿಸಲಾಗಿದೆ. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣಮೂರ್ತಿ, ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ಕೃಷ್ಣಮೂರ್ತಿ, ಈಗಾಗಲೇ ಹೊಳೆ ನರಸೀಪುರದ ರೇವಣ್ಣ ಅವರ ಮನೆಗೆ SIT ಬಂದಿದೆ, ಸಂತ್ರಸ್ತೆ ಮಹಿಳೆಯನ್ನು ಕೂಡ ಕರೆದುಕೊಂಡು ಬಂದಿದ್ದಾರೆ. ಯಾವ ರೀತಿ ವಿಚಾರಣೆ ಆಗ್ತಾ ಇದೆ, ಸ್ಥಳ ಮಹಜರು ಕೂಡ ಯಾವ ರೀತಿ ಆಗ್ತಾ ಇರುವಂತದ್ದು ಅಂತ?
ಧನುಶ್ರೀ, ಬೆಂಗಳೂರಿನಿಂದ ಬಂದಿರತಕ್ಕಂತಹ SIT ತಂಡದ DYSP ನೇತೃತ್ವದ ತಂಡ ಈಗ ಹೊಳೆನರಸೀಪುರದ ರೇವಣ್ಣನವರ ನಿವಾಸದಲ್ಲಿ ಪರಿಶೀಲನೆಯನ್ನು ಕೂಡ ನಡೆಸ್ತಾ ಇದೆ. ನಾವೀಗ ನಿಮಗೆ ದೃಶ್ಯಾವಳಿಯಲ್ಲಿ ತೋರಿಸ್ತಾ ಹೋಗ್ತೀನಿ. ಇದು ದೃಶ್ಯಾವಳಿ ತೋರಿಸ್ತಕ್ಕಂಥ ಲೈವ್ ಫುಟೇಜ್. ರೇವಣ್ಣನವರ ಮನೆ ಏನಿದೆ ಚೆನ್ನಾಂಬಿಕಾ ನಿಲಯಕ್ಕೆ SIT ಅಧಿಕಾರಿಗಳು 3 ವಾಹನಗಳಲ್ಲಿ ಬಂದು ಸುಮಾರು 4ರಿಂದ 5 ಅಧಿಕಾರಿಗಳು ಬೆಂಗಳೂರಿಂದ ಬಂದು ತನಿಖೆಯನ್ನು ಕೂಡ ಈಗ ಶುರು ಮಾಡಿದ್ದಾರೆ. ಪ್ರತಿ ಮನೆಯ ಪ್ರತಿಯೊಂದು ಇಂಚಿಂಚು ಮೂಲೆಯನ್ನು ಕೂಡ ಬಿಡದಂಗೆ ಏನು ಸಂತ್ರಸ್ತಿದ್ದಾರೆ, ಸಂತ್ರಸ್ತರನ್ನು ಕರ್ಕೊಂಡ್ ಬಂದು ಸ್ಪಾಟ್ ಮಹಜರನ್ನು ಕೂಡ ಈಗ ಶುರು ಮಾಡಿದ್ದಾರೆ. ಏನು ಬಾಗಿಲಿಂದ ಶುರು ಮಾಡಿರ್ತಕ್ಕಂತಹ ಈಗ ಏನು ಅರ್ಧ ಗಂಟೆ ಹಿಂದೆ ಅಷ್ಟೇ ಬರ್ತಾರೆ ಎಂಬಂತಹ ವದಂತಿ ಹಿನ್ನೆಲೆಯಲ್ಲಿ ಸ್ಥಳೀಯ ಪೊಲೀಸರು ಎಲ್ಲ ರೀತಿಯಾದಂತಹ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿದ್ರು. ಅದೇ ರೀತಿಯಲ್ಲಿ ಸ್ಥಳೀಯ ಪೊಲೀಸ್ ವ್ಯವಸ್ಥೆಯೊಂದಿಗೆ ಹಾಸನ ಜಿಲ್ಲೆಯ ಹೆಚ್ಚುವರಿ ವರಿಷ್ಠಾಧಿಕಾರಿ ಆಗಿರ್ತಕ್ಕಂತಹ ತಮ್ಮಯ್ಯ ನೇತೃತ್ವದಲ್ಲೂ ಕೂಡ ಸ್ಥಳೀಯ ಪೊಲೀಸರು SIT ಅಧಿಕಾರಿಗಳಿಗೆ ಸಾಥನ್ನು ನೀಡ್ತಿದ್ದಾರೆ. ರೇವಣ್ಣನವರ ವಿರುದ್ಧವಾಗಿ ಹೊಳೆನರಸೀಪುರ ನಗರ ಠಾಣೆಯಲ್ಲಿ ಏನು ಪ್ರಕರಣ ದಾಖಲಾಗಿತ್ತು, ಕೇಸ್ ನಂಬರ್ 107ರ ಪ್ರಕಾರವಾಗಿ ದೂರು ದಾಖಲಾದ ಹಿನ್ನೆಲೆಯಲ್ಲಿ SIT ತಂಡವನ್ನು ಕೂಡ ರಾಜ್ಯದಲ್ಲಿ ರಚನೆ ಮಾಡಲಾಗಿದೆ. ಈ ದೂರಿನ ಹಿನ್ನೆಲೆಯಲ್ಲಿ ಈಗ SIT ಅಧಿಕಾರಿಗಳು ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣನವರ A1 ಮತ್ತು A2 ಆರೋಪಿಯಾಗಿ ಮಾಡಿಕೊಂಡು ಈಗ ತನಿಖೆಯನ್ನು ಕೂಡ ಶುರು ಮಾಡಿದ್ರು. ತನಿಖೆಯನ್ನು ಕೂಡ ಈಗ ಚುರುಕುಗೊಳಿಸಿದ್ದಾರೆ. ಇಂದು ಹೊಳೆನರಸೀಪುರದ ನಿವಾಸ ರೇವಣ್ಣನವರ ನಿವಾಸಕ್ಕೆ SIT ತಂಡ ಏನು ಆರೋಪ ಏನ್ ಮಾಡಿದ್ರು, ಮಹಿಳೆ ದೌರ್ಜನ್ಯವನ್ನು ಎಸಗಿದ್ದಾರೆ, ನಾನು ಕೆಲಸ ಮಾಡುವಂತ ಸಂದರ್ಭದಲ್ಲಿ ಮನೆಯ ಅಡುಗೆ ಮನೆಯಾಗಿರ್ಬೋದು.
ಕೃಷ್ಣಮೂರ್ತಿ, ಇದೀಗ ಹೊಳೆ ನರಸೀಪುರದ ರೇವಣ್ಣ ಅವರ ಮನೆಯಲ್ಲಿ ಯಾರಿದ್ದಾರೆ? ರೇವಣ್ಣ ಅವರೇ ಇದ್ದಾರಾ ಅಥವಾ ಭವಾನಿ ರೇವಣ್ಣ ಅವರಿದ್ದಾರಾ? ಈ ವಿಚಾರಣೆಗೆ ಕರೆಕ್ಟ್ ಆಗಿ ಸ್ಪಂದನೆಯನ್ನ ಕೊಡ್ತಾ ಇದ್ದಾರಾ ಹೇಗೆ ಅಂತ?
ಹೌದು, ನಿನ್ನೆಯಿಂದನೂ ಕೂಡ ರೇವಣ್ಣನವರ ಪತ್ನಿ ಭವಾನಿ ರೇವಣ್ಣನವರು ಇದೇ ಮನೆಯಲ್ಲಿ ವಾಸ್ತವ್ಯವನ್ನು ಹೂಡಿದ್ದಾರೆ. ರೇವಣ್ಣನವರು ಈ ಮನೆಯಲ್ಲಿಲ್ಲ, ಏಕಾಂಗಿಯಾಗಿ ಭವಾನಿ ರೇವಣ್ಣನವರು ಒಬ್ಬರು ಮಾತ್ರ ಮನೆಯಲ್ಲಿದ್ದಾರೆ ಎಂಬಂತಹ ಮಾಹಿತಿ ಈಗ ನಮಗೆ ಲಭ್ಯ ಆಗಿದೆ. ಆದರೆ ಯಾವುದೇ ರೀತಿಯಾದಂತಹ ಪ್ರತಿರೋಧ ಇಲ್ಲ. ಯಾರು SIT ತಂಡದ ಅಧಿಕಾರಿಗಳು ವಿಚಾರಣೆಗೆ ಬರ್ತಾರೆ ಅವರೆಲ್ಲರೂ ಕೂಡ ಸಹಕಾರವನ್ನ ರೇವಣ್ಣನವರ ಕುಟುಂಬ ಕೊಟ್ಟಿದೆ. ಮತ್ತು ಭವಾನಿ ರೇವಣ್ಣನವರು ಕೂಡ ಈಗ ಮನೆಯ ಒಳಗಡೆ ಇದ್ದು ಯಾವೆಲ್ಲ ರೀತಿಯಲ್ಲಿ ವಿಚಾರಣೆ ಮಾಡ್ಕೊಳ್ತಾರೆ, ಅದಕ್ಕೆ ನಮ್ದೇನು ಅಡ್ಡಿ ಇಲ್ಲ ಎಂಬಂತಹ ಸಹಕಾರ ಕೊಟ್ಟಿದ್ದಾರೆ ಎಂಬುದನ್ನ ಈಗ ಸ್ಥಳೀಯ ಪೊಲೀಸರು ಹೇಳಿರ್ತಕ್ಕಂಥದ್ದು. ಈ ವಿಚಾರಣೆಗೆ ಬರೋಕ್ಕಿಂತ 1 ಗಂಟೆ ಮುಂಚಿತವಾಗಿ ಸ್ಥಳೀಯ ಪೊಲೀಸರು ಬಂದು ಅವರಿಗೆ ಮಾಹಿತಿಯನ್ನು ಕೂಡ ನೀಡಿದ್ರು. ಏನು SIT ತಂಡ ಇವತ್ತು ನಿಮ್ಮ ಮನೆಗೆ ಬಂದು ವಿಚಾರಣೆ ನಡೆಸುತ್ತೆ, ಏನು ಕಂಪ್ಲೇಂಟ್ ಏನು ಲಾಡ್ಜ್ ಆಗಿದೆ, ಈ ಕಂಪ್ಲೇಂಟ್ ಲಾಡ್ಜ್ ಆದ ಸಂತ್ರಸ್ತೆಯು ಕೂಡ ನಿಮ್ಮ ಮನೆಯ ಏನು ಆರೋಪವನ್ನು ಮಾಡಿದ್ದಾರೆ, ಆ ಎಲ್ಲಾ ಭಾಗಗಳಲ್ಲೂ ಕೂಡ ವಿವರಣೆಯನ್ನು ನಮಗೆ ಕೊಡ್ತಾರೆ, ನೀವೆಲ್ಲದಕ್ಕೂ ಕೂಡ ಸಹಕರಿಸಬೇಕು ಎಂಬ ಮಾಹಿತಿಯನ್ನ ಭವಾನಿ ರೇವಣ್ಣವರಿಗೆ ಸಲ್ಲಿಸಿದ್ರು. ಭವಾನಿ ರೇವಣ್ಣವರು ಕೂಡ ಈಗಾಗಲೇ ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ ಎಂಬಂತಹ ಮಾಹಿತಿ ಈಗ ನಮಗೆ ಲಭ್ಯ ಆಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಏನು ಸಂತ್ರಸ್ತೆ ಎಂದರೆ ಸಂತ್ರಸ್ತರನ್ನ ಈಗ ಮನೆಗೆ ಕರ್ಕೊಂಡ್ಬಂದು SITಯ ಮಹಿಳಾ ಅಧಿಕಾರಿ ಮತ್ತು ಇಬ್ಬರು ಇನ್ಸ್ಪೆಕ್ಟರ್ ಮತ್ತು ಪೇದೆಗಳು ಮೂವರು ಪೇದೆಗಳು ಸೇರಿ ಒಟ್ಟು 5ರಿಂದ 6 ಜನ ಅಧಿಕಾರಿಗಳು ಈಗ ಆಕೆಯ ವಿಚಾರಣೆ ಕೂಡ ನಡೆಸ್ತಾ ಇದ್ದು, ಪ್ರತಿಯೊಂದನ್ನು ಕೂಡ ವಿಡಿಯೋ ಚಿತ್ರೀಕರಣವನ್ನು ಕೂಡ ಮಾಡ್ಕೊಂತಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಹೊಳೆನರಸೀಪುರದ ನಗರ ಠಾಣೆಯಲ್ಲಿ ದೂರೇನು ದಾಖಲಾಗಿತ್ತು, ಆ ದೂರಿನ ಹಿನ್ನೆಲೆಯಲ್ಲಿ ಇಂದು SIT ರಚನೆ ಆಗಿದ್ದ ಹಿನ್ನೆಲೆಯಲ್ಲಿ ಇಂದು ಹೊಳೆನರಸೀಪುರದ ರೇವಣ್ಣನವರ ನಿವಾಸಕ್ಕೆ ಬಂದು SIT ತಂಡ ವಿಚಾರಣೆಯನ್ನು ಕೂಡ ನಡೆಸಿದ್ದು, ಎಲ್ಲಾ ವಿಚಾರಣೆ ವಿಡಿಯೋ ಚಿತ್ರೀಕರಣದ ಮೂಲಕ ಚಿತ್ರೀಕರಣವನ್ನು ಕೂಡ ಮಾಡ್ಕೊಂಡಿರ್ತಕ್ಕಂಥ ಧನುಶ್ರೀ.
Okay, thank you Krishnamurthy ತಮ್ಮೆಲ್ಲ ಡೀಟೇಲ್ಸ್ಗಾಗಿ. prajwal revanna pendrive ಕೇಸ್ಗೆ ಸಂಬಂಧಪಟ್ಟಂತೆ ರಾಹುಲ್ ಗಾಂಧಿ ಅವರು ಪತ್ರವನ್ನು ಬರೆದಿದ್ದಾರೆ.
ನೊಂದವರ ಬೆಂಬಲಕ್ಕೆ ನಿಲ್ಲಿ, ಸಂತ್ರಸ್ತರಿಗೆ ನ್ಯಾಯವನ್ನ ಕೊಡಿಸಿ. ಹೀಗಂತ ಸಿಎಂ ಸಿದ್ದರಾಮಯ್ಯನವರಿಗೆ ರಾಹುಲ್ ಗಾಂಧಿ ಅವರು ಪತ್ರವನ್ನ ಬರೆದಿದ್ದಾರೆ. ನೊಂದವರ ಬೆಂಬಲಕ್ಕೆ ನಿಲ್ಲಿ, ಸಂತ್ರಸ್ತರಿಗೆ ನ್ಯಾಯವನ್ನ ಕೊಡಿಸಿ ಅಂತ ರಾಹುಲ್ ಗಾಂಧಿ ಅವರು ಸಿಎಂ ಸಿದ್ದರಾಮಯ್ಯನವರಿಗೆ ಪತ್ರವನ್ನ ಬರೆದಿದ್ದಾರೆ. ನೂರಾರು ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ನಡೆಸಿದ್ದಾರೆ. ಲೈಂಗಿಕ ದೌರ್ಜನ್ಯ ನಡೆಸಿ ವಿಡಿಯೋ ಚಿತ್ರೀಕರಣ ಕೂಡ ಮಾಡಿದ್ದಾರೆ. ತಂಗಿ, ಅಕ್ಕ, ತಾಯಿ ವಯಸ್ಸಿನವರ ಮೇಲೂ ರೇಪ್ ಮಾಡಿದ್ದಾನೆ ಅಂತ ಈ ಒಂದು ಲೆಟರ್ ಅಲ್ಲಿ ಉಲ್ಲೇಖ ಮಾಡಿರುವಂಥದ್ದು. ಈ ವಿಷಯದಿಂದ ನಾನು ಶಾಕ್ಗೆ ಒಳಗಾಗಿದ್ದೇನೆ. ಆರೋಪಿ ವಿದೇಶಕ್ಕೆ ಹಾರಲು ಕೇಂದ್ರ ಸರ್ಕಾರವೇ ಅವಕಾಶವನ್ನ ನೀಡಿದೆ. ಆರೋಪಿ ಬಗ್ಗೆ ಕೇಂದ್ರ ಗೃಹ ಸಚಿವರಿಗೆ ರಾಜೇಗೌಡರು ಪತ್ರವನ್ನ ಬರೆದಿದ್ರು. ಸಹೋದರ ಮಗನಂತೆ ನೋಡ್ತಿದ್ದ ಅನೇಕರ ಮೇಲೂ ಕ್ರೂರವಾಗಿ ನಡೆದುಕೊಂಡಿದ್ದಾರೆ. ಇವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ರಾಹುಲ್ ಗಾಂಧಿ ಅವರು ಸಿಎಂ ಸಿದ್ದರಾಮಯ್ಯನವರಿಗೆ ಪತ್ರವನ್ನ ಬರೆದಿದ್ದಾರೆ. prajwal revanna ಅವರ ಪೆನ್ ಡ್ರೈವ್ ಕೇಸ್ಗೆ ಸಂಬಂಧಪಟ್ಟಂತೆ ಈ ಪ್ರಕರಣ ತನಿಖೆ ಚುರುಕುಗೊಳ್ತಾ ಇದೆ. ಕಾವೇರಿ ನಿವಾಸದಲ್ಲಿ ಎಸ್ಐಟಿ ಹಿರಿಯ ಅಧಿಕಾರಿಗಳ ಜೊತೆ ಸಿಎಂ ಸಿದ್ದರಾಮಯ್ಯನವರು ಮಹತ್ವದ ಸಭೆಯನ್ನು ನಡೆಸ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಮಹತ್ವದ ಮೀಟಿಂಗ್ ಆಗ್ತಾ ಇದೆ. ತನಿಖೆಯ ಪ್ರಗತಿ, ಮುಂದಿನ ತನಿಖೆಯ ಹಾದಿಯ ಬಗ್ಗೆ ಸಿಎಂ ಸಿದ್ದರಾಮಯ್ಯನವರು ಚರ್ಚೆಯನ್ನು ನಡೆಸ್ತಾ ಇರುವಂತದ್ದು ಎಸ್ಐಟಿ ಹಿರಿಯ ಅಧಿಕಾರಿಗಳ ಜೊತೆ. ಯಾವ ರೀತಿ ತನಿಖೆ ಆಗ್ತಾ ಇದೆ, ಮುಂದಿನ ತನಿಖೆಯ ಹಾದಿಯ ಬಗ್ಗೆ ಚರ್ಚೆ ನಡೆಸ್ತಾ ಇದ್ದಾರೆ. ಪೊಲೀಸ್ ಮಹಾನಿರ್ದೇಶಕ ಅಲೋಕ್ ಮೋಹನ್ ಭಾಗಿಯಾಗಿದ್ದಾರೆ. ಎಸ್ಐಟಿ ಮುಖ್ಯಸ್ಥ ಬಿಕೆ ಸಿಂಗ್ ಜೊತೆ ಸಮಾಲೋಚನೆಯನ್ನ ನಡೆಸಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಕಾನೂನಾತ್ಮಕ ಪ್ರಕ್ರಿಯೆಗಳ ಬಗ್ಗೆಯೂ ಸಿಎಂ ಸಿದ್ದರಾಮಯ್ಯ ಒಂದಷ್ಟು ಮಾತುಕತೆ ಚರ್ಚೆಯನ್ನು ನಡೆಸಿದ್ದಾರೆ. ದಾವಣಗೆರೆ ಪ್ರವಾಸ ಮುಂದೂಡಿ ಸಿಎಂ ಸಿದ್ದರಾಮಯ್ಯನವರು ಈ ಸಭೆಯನ್ನ ನಡೆಸ್ತಾ ಇರುವಂತದ್ದು.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.